Hi friends, welcome back to my channel. ಇವತ್ತು ನಾನು ಅವಲಕ್ಕಿ ಮತ್ತು ಆಲೂಗೆಡ್ಡೆನ ಬಳಸಿ ಮಕ್ಕಳಿಗೆ ಹೇಗೆ ಕಟ್ಲೆಟ್ ಮಾಡಿಕೊಡೋದು ಅಂತ ತೋರಿಸ್ತಿದ್ದೀನಿ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ದೊಡ್ಡವರು ಕೂಡ ತಿನ್ಬೋದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಆಲೂಗೆಡ್ಡೆ, ಚಿಕ್ಕ ಟೀ ಸ್ಪೂನಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅವಲಕ್ಕಿ ಒಂದು 100ರಿಂದ 150 ಗ್ರಾಮಷ್ಟು ಅವಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಅರಿಶಿನ, ಗರಂ ಮಸಾಲ, ಜೀರಾ ಪೌಡರ್. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬೌಲ್ನ ತೊಗೊಂಡು ಅವಲಕ್ಕಿ ಒಂದು ಬೌಲಷ್ಟು ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು 3ರಿಂದ 4 ಸಲ ಅದನ್ನು ನೆನೆಹಾಕ್ಕೋಬೇಕು. ನೀರೆಲ್ಲ ಸೋಸ್ಬಿಟ್ಟು ಬಿಟ್ಟರೆ ಅದು ಅವಲಕ್ಕಿ ನೆಂದ್ಕೊಳ್ಳುತ್ತೆ. ನೋಡಿ, ಈಗ ಚೆನ್ನಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ಒಂದು 10 to 15 minutes ಬಿಡ್ತೀನಿ ನೆನೆಯೋಕ್ಕೋಸ್ಕರ. ಈಗ ನೋಡಿ ಎಷ್ಟು ಗಟ್ಟಿ ಇದೆ, ಅದು ನೆನಿಬೇಕು ಒಂದು 10 to 15 minutes. ಇವಾಗ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಈಗ ಇನ್ನೊಂದು ಸೈಡು ನಾನು ಒಂದು ಆಲೂಗೆಡ್ಡೆನ ಒಂದು ಬೌಲ್ಗೆ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಆಲೂಗೆಡ್ಡೆನ, ಬೇಯಿಸಿರೋಂಥ ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಅವಲಕ್ಕಿನ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅವಲಕ್ಕಿ. ಅವಲಕ್ಕಿ ಹಾಕ್ಕೊತಿದ್ದಂಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ. ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಕೂಡ ಮಾಡ್ಬೋದು. ಮಕ್ಳಿಗೆ ಮಾಡಿಕೊಡ್ತಿದ್ದೀರಾ ಅಂದರೆ, ದೊಡ್ಡವರಿಗಾದರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಚಿಲ್ಲಿ ಪೌಡರ್ ಹಾಕಿರ್ತೀರಲ್ಲ, ಅದೇ ಕರೆಕ್ಟಾಗುತ್ತೆ. ಈಗ ನಾನು ಮಸಾಲ ಪೌಡರ್ಸ್ ಇಟ್ಕೊಂಡಿದ್ದೆನಲ್ಲ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ, ಅರಿಶಿನ ಅದನ್ನೆಲ್ಲ ಹಾಕ್ಕೊತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಾ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಅವಲಕ್ಕಿ ಎಲ್ಲ ಸ್ಮ್ಯಾಶ್ ಆಗೋಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಸಾಲ ಎಲ್ಲ ಒಂದು ಬೇಕಲ್ಲ, ಹಾಗಾಗಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಉಂಡೆ ಮಾಡಿದ್ರೆ ಬರಬೇಕದು, ಹಾಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಉಂಡೆ ಮಾಡಿಕೊಂಡು ನಿಮಗೆ ರೌಂಡ್ ಶೇಪ್ ಬೇಕಾ ರೌಂಡ್ ಶೇಪು, ಇಲ್ಲ ಸ್ಕ್ವೇರ್ ಶೇಪ್ ಬೇಕು, ನಿಮ್ಗೆ ಯಾವ ಶೇಪ್ ಬೇಕೋ, ಓವಲ್ ಶೇಪ್ ಬೇಕೋ ಓವಲ್ ಶೇಪು, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ನಾನು ಕಟ್ಲೆಟ್ ಆಗಿರೋದ್ರಿಂದ ನಾನು ರೌಂಡ್ ಶೇಪೇನೆ ಇದು ಮಾಡ್ಕೊತಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಂಡು ಹಿಂಗೆ ತಟ್ಕೊಂಡು ಸೈಡ್ಗೆ ಇಟ್ಕೊತಿದ್ದೀನಿ. ಇದು ಡಯಟ್ ಮಾಡೋರು ಸಹ ತಿನ್ಬೋದು, ಮಕ್ಳಿಗೂ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಹಾಕಿ ಕಳಿಸ್ಬೋದು.
ಈಗ ಎಲ್ಲನ ನಾನು ಈ ಥರ ಶೇಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಅದು ಶೇಪ್ ಮಾಡಿ ಇಟ್ಕೊಂಡ್ಮೇಲೆ ಈ ಕಡೆ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೊತಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಇದನ್ನು ಬೇಕಾದ್ರೆ ಡೀಪ್ ಫ್ರೈ ಬೇಕಾದರೂ ಮಾಡ್ಬೋದು. ನಾನು ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆ ಕಂಫರ್ಟಬಲ್ ಅನಿಸುತ್ತೋ ಹಾಗೆ ಮಾಡ್ಕೊಳ್ಳಿ. ಡೀಪ್ ಫ್ರೈ ಬೇಕು ಅಂದರೆ ಡೀಪ್ ಫ್ರೈ, ಶಾಲೋ ಫ್ರೈ ಬೇಕು ಅಂದರೆ ಶಾಲೋ ಫ್ರೈ, ಎರಡು ಚೆನ್ನಾಗೇ ಇರುತ್ತೆ. ಡಯಟ್ ಮಾಡೋರ್ಗಾದರೆ ಇದು ಶಾಲೋ ಫ್ರೈಯೇ ಬೆಸ್ಟು. ಇಲ್ಲ ನಾರ್ಮಲಾಗಿ ನಾವು ಸ್ನ್ಯಾಕ್ಸ್ ಟೈಮಿಗೆ ತಿಂತೀವಿ ಅಂದರೆ ಸೇಮ್ ಡೀಪ್ ಫ್ರೈ ಥರ ಮಾಡ್ಕೋಬೋದು. ಸೇಮ್ ಶೇಪನ್ನ ಹಾಕ್ಕೊಂಡು ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡು ನಾನು ಫ್ರೈ ಮಾಡ್ಕೊತಿದ್ದೀನಿ. ಇನ್ನೊಂದು ಸೈಡ್ಗೆ ಮಡ್ಚಾಕೊತಿದ್ದೀನಿ. ನೋಡಿ, ಈಗ ಎರಡು ಕಡೆಯೂ ನಾನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಂಡಿದ್ದೀನಿ ನಾನು. ಒಂದು 5 to 10 minutes ಬೇಯಿಸ್ಕೊಂಡಿದ್ದೀನಿ. ಈಗ ಬಿಸಿ ಬಿಸಿಯಾದಂಥ ಕಟ್ಲೆಟ್ ರೆಡಿ. ಇದನ್ನು ಟೊಮೊಟೊ ಕೆಚಪ್ ಜೊತೆ ಸರ್ವ್ ಮಾಡಬೇಕು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಹಾಗೆ ತಿಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಚಪ್ ಜೊತೆ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ನನಗೆ ಎರಡು ಜೊತೆನೂ ಚೆನ್ನಾಗಿ ಅನ್ನಿಸ್ತು. ಇವಾಗ ಫಸ್ಟು ನಾನು ಬರೆಯದೆ ತಿಂದು ನೋಡಿದೆ, ಸಖತ್ತಾಗಿ ಬಂದಿತ್ತು. ಇವಾಗ ಕೆಚಪ್ ಜೊತೆ ತಿಂತಾಯಿದ್ದೀನಿ. ಎರಡು ಟೇಸ್ಟ್ ಸಕ್ಕತ್ತಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.